ಸುಪ್ರೀಂ ಕೋರ್ಟಲ್ಲಿ ಇ ಡಿಗೆ ಛೀಮಾರಿ ಹಾಕಿದ್ದಾರೆ. ಅದು ಕೇಂದ್ರ ಬಿ ಜೆ ಪಿ ಸರ್ಕಾರಕ್ಕೆ ಮತ್ತು ಇ ಡಿಗೆ ಒಂದು ಕಪಾಳ ಮೋಕ್ಷ ಅಂತ ನಾವು ಹೇಳಬೇಕಾಗ್ತದೆ. ನಾವು ಮುಂಚೆಯಿಂದ ಹೇಳ್ಕೊಂಡು ಬರ್ತಾ ಇದ್ವಿ, ಈ C B I, E D, income ಟ್ಯಾಕ್ಸ್ನ ತಮ್ಮ ಮುಂಚೂಣಿ ಘಟಕಗಳಾಗಿ ಪರಿವರ್ತನೆ ಮಾಡಿಕೊಂಡು ಯಾರು ವಿರೋಧ ಪಕ್ಷ ನಾಯಕರು ಹತ್ತಿಕ್ಕುವಂಥ ಕೆಲಸ ಬಿ ಜೆ ಪಿ ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅಂತ ನಾವು ಹೇಳ್ತಾ ಇದ್ವಿ. ಅದು ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟಿಂದ ಸಾಬೀತಾಗಿದೆ. ಸನ್ಮಾನ್ಯ siddaramaiah ಮೇಲೆ ಏನು ಆರೋಪ ಮಾಡಿದರು, ಅದು ನಿರಾಧಾರ ಆರೋಪ. ಅದರಿಂದ ಇವತ್ತು ಮತ್ತೆ ಮತ್ತೆ ಬೇಕಂತ ಹೇಳ್ಬಿಟ್ಟು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಇದೆ, ಕಾಂಗ್ರೆಸ್ ಮುಖ್ಯಮಂತ್ರಿ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಅವ್ರದ್ದು ಯಾವುದೇ ಪಾತ್ರ ಇಲ್ಲದರೂ ಕೂಡ ಮೂಡ ಹಗರಣದಲ್ಲಿ ಅವ್ರನ್ನ ಸಿಕ್ಕಾಕ್ಸೋಂತಹ ಪ್ರಯತ್ನ ಮಾಡಿದ್ದಾರೆ. ಆದರೆ ಇವತ್ತು ಸುಪ್ರೀಂ ಕೋರ್ಟಿನ ದೊಡ್ಡ ಒಂದು ಐತಿಹಾಸಿಕ ಒಂದು ತೀರ್ಮಾನಗಳು, ಅವರ ಹೇಳಿಕೆ ಮತ್ತು ಅವರ ಜಡ್ಜ್ಮೆಂಟು ಎಲ್ಲರಿಗೂ ಇಡೀ ದೇಶಕ್ಕೆ ಒಂದು ಸಂದೇಶ. ಯಾರೂ ಕೂಡ ಅಧಿಕಾರದಲ್ಲಿ ಯಾರೇ ಇರಲಿ, ಎಸ್ಪೆಷಲಿ ಈ ಮೂ ಈ ಘಂಟಾ ಘಟನಾ ಸಿ ಬಿ I, E ಡಿಯನ್ನು ಯಾರೂ ದುರ್ಬಳಕೆ ಮಾಡ್ಕೋಬಾರ್ದು ಮತ್ತು ರಾಜಕೀಯವಾಗಿ ಅದನ್ನು ಬಳಸ್ಕೊಳ್ಳೋಕೆ ಹೋಗಬಾರ್ದು. ರಾಜಕೀಯ ಹೊರಟಿದ್ದಾರೆ. ಅದರಿಂದ ಇವತ್ತು ಒಂದು ದೊಡ್ಡ ಸಂದೇಶ ಕೊಟ್ಟಿದೆ. ನಮ್ಮ ಸರ್ಕಾರ ಎರಡು ವರ್ಷ ಈಗಾಗಲೇ ಆಗಿದೆ. ಜನಪರ ಕಾರ್ಯಕ್ರಮ ಹಾಕ್ಕೊಂಡು ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ಮಾಡ್ತಾ ಇದೆ. ನಮಗೆ ನಮಗೆ ಬರುವಂತಹ ಹಲವಾರು ಕಾರ್ಯಕ್ರಮಗಳನ್ನು ಕೊಡ್ತಾ ಇಲ್ಲ ಅವರು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಅಧಿಕಾರ ಇದೆ ಅಂತ ಮಾತ್ರ ಅಥವಾ ಮಾಡ್ತಾರೆ. ಐದು ಕೇಂದ್ರ ಮಂತ್ರಿಗಳಿದ್ದಾರೆ, ಈ ಹದಿನೇಳು ಇಪ್ಪತ್ತು ಜನ ಎಂ ಪಿಗಳಿದ್ದಾರೆ. ಆದರೂ ಕೂಡ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ.